ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರಿದ ಭಾಗ. ಹಿಂದಿನ ನನ್ನ ಮಾತುಕತೆಯಲ್ಲಿ ನಾನು ಅಪರಾಳ ತಮ್ಮಣ್ಣನ ಪಠ್ಯವನ್ನು ಬಿಟ್ಟು ಕುಲಗೋಡು ತಮ್ಮಣ್ಣನ ಪಠ್ಯದ ಕೆಲವು ಅಂಕಗಳನ್ನು ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೆ. ಅಂದರೆ ರಂಗದ ಮೇಲೆ ಕೃಷ್ಣ, ಸತ್ಯಭಾಮೆ, ರುಕ್ಮಿಣಿ, ಭಾಗವತ, ಮರಿಭಾಗವತ ಎಲ್ಲರೂ ಇದ್ದುಕೊಂಡಂತಹ ಒಂದು 10ನೇ ಅಂಕ ಅದು. ಅದನ್ನು ನೋಡ್ತಾ ಇದ್ವಿ. ಇಲ್ಲೇ ನಮ್ಮ ಅದಕ್ಕಿಂತ ಪೂರ್ವದಲ್ಲಿ ನಾನು ಅಪರಾಳ ತಮ್ಮಣ್ಣನ ಪಾರಿಜಾತದ ಪದ್ಯಗಳನ್ನು ಓದಿದ್ದೆ. ನಿಮಗೊಂಥರ ಅನ್ನಿಸ್ತಿರ್ಬೋದು, ಇದೇನಪ್ಪ ಇವನು ಒಮ್ಮೆ ಅಪರಾಳ ತಮ್ಮಣ್ಣನ ಓದ್ತಾನ, ಒಮ್ಮೆ ಕುಲಗೋಡು ತಮ್ಮಣ್ಣನ ಓದ್ತಾನ ಅಂತಕೊಂಡು ಹೇಳಿ. ಈ ಅಪರಾಳ ತಮ್ಮಣ್ಣ ಮತ್ತು ಕುಲಗೋಡು ತಮ್ಮಣ್ಣ ಇಬ್ಬರು ತಮ್ಮಣ್ಣಂದಿರು ಕೂಡಿ, ಇಬ್ಬರು ತಮ್ಮಣ್ಣರು ಜೊತೆಗೂಡಿ ಕೊಟ್ಟಂತಹ ಒಂದು ಬಹುದೊಡ್ಡ ಆಟ ಆಯಿತು ಇದು. ಕನ್ನಡ ರಂಗಭೂಮಿಯನ್ನು, ಕನ್ನಡ ಬಯಲಾಟ ಪರಂಪರೆಯನ್ನು ಎತ್ತಿ ಹಿಡಿದಂತಹ ಒಂದು ಕೃತಿ ನಮ್ಮ ಪಾರಿಜಾತ, ಕೃಷ್ಣ ಪಾರಿಜಾತ. ಇದರ ಪ್ರಧಾನ ತತ್ವ ಏನು ಅಂತಂದರೆ ಭಕ್ತಿ. ಮುಕ್ತಿರ್ನೈಜ ಸುಖಾನುಭೂತಿರಮಲ ಭಕ್ತಿಶ್ಚ ಸತ್ಸಾಧನಂ. ಭಕ್ತಿನೇ ಪ್ರಧಾನವಾದಂತಹದ್ದು ಅಂಥೇಳಿ. ಕೃಷ್ಣ, ರುಕ್ಮಿಣಿ ಮತ್ತು ಸತ್ಯಭಾಮೆ. ಮುಂದೆ ಈ ಇನ್ನೊಂದು 2-3 ದಿನಗಳಲ್ಲಿ ಅಥವಾ ಇನ್ನೊಂದು 4-5 ದಿನಗಳಲ್ಲಿ ಕೊರವಂಜಿಯ ಪ್ರವೇಶ ಆಗ್ತದೆ. ರಂಗದ ಮೇಲೆ ಒಂದು ಹೊಸ ರೀತಿಯ ಸಂಚಲನ ಉಂಟಾಗ್ತದೆ ಆ ಕೊರವಂಜಿಯ ಪ್ರವೇಶ ಆದಾಗ. ಇಲ್ಲೇ ನಾನು ಈ ಹಿಂದೆ ಅಪರಾಳ ತಮ್ಮಣ್ಣನ ಪಠ್ಯವನ್ನು ಪ್ರಸ್ತುತಪಡಿಸ್ಬೇಕಾದ್ರೆ ನಮ್ಮ ಸತ್ಯಭಾಮೆ ಮೂರ್ಛೆ ಹೋದಂತಹ ಪದ್ಯವನ್ನು ಓದಿದ್ದೆ. ಕೃಷ್ಣ ಭಾಮೆಯನ್ನು ಸಂತೈಸ್ತಾ ಇದ್ದಾನೆ. ನಮ್ಮ ಚಿತ್ರಪಾರಿಜಾತದ ಕಲಾವಿದೆ, ಅಭಿಜಾತ ಕಲಾವಿದೆ ಜೀಜಾಬಾಯಿಯವರು ಒಂದು ಅತ್ಯಂತ ಸುಂದರವಾದ ಒಂದು ಚಿತ್ರವನ್ನು ತೆಗೆದಿದ್ದಾರೆ. ಒಂದು ಬಂಗಾರದ ಮಂಚ, ಆ ಮಂಚದ ಮೇಲೆ ಕೃಷ್ಣ ಸತ್ಯಭಾಮೆಯನ್ನು ತೊಡೆ ಮೇಲೆ ಮಲಗಿಸಿಕೊಂಡು ಸಂತೈಸ್ತಾ ಇದ್ದಾನೆ ಮೂರ್ಛೆ ಹೋದದ್ದಕ್ಕೆ. ಆ ಸಂತೈಸಿದ ಸಮಯದಲ್ಲಿ, ಸಂತೈಸುವ ಕಾಲಾನುಕ್ರಮದಲ್ಲಿ ಒಂದು ಪದ್ಯ ಇದೆ, ಕೃಷ್ಣ ಹೇಳ್ತಕ್ಕಂಥ ಒಂದು ಪದ್ಯ. ಯಾತಕ್ಕೆ ಎನ್ನೋಳು ಕೋಪ ಎಲೆ ಪ್ರಾಣ ಸಖಿ, ನಿನ್ನ ಬೇಕೆಂದು ಬಯಸಿದ್ದೇನೆ, ಮಾತು ಮಾತಾಡು ನೀ ಮೂರ್ಛೆಗೈಯಲು ಬಲು ಪ್ರೀತಿಗೊಂಡೆನ್ನೆ ನಿನ್ನಾಣೆ ಏನೋ ಕಾಣೆ ಯಾತೇಕೆ ಎನ್ನೋಳು ಕೋಪ.
ಇದು ಪಲ್ಲ. ಅರುಣಾಕ್ಷ ಉಬ್ಬು ಕಿರಿಗುಂಟು ನಿನ್ನ ರಭಸ ಪರಮ ಸೌಖ್ಯವ ತೋರೀತೆ, ತುರುಬು ಸಡಲಿ ಮುಖಕ್ಕೆರಗಾಲು ಚಂದ್ರಂಗೆ ಮೇಘ ಮರೆಗಟ್ಟಿದಂತಾಯಿತೆ. ಕೊರಳ ತಿರುಪು ಕರಹಲ್ಲಿನ ಬಾಯಿ ಗುಂಪು ಪರಿಮಳ ಎಸುವುತಿರಲೇ, ಸರಸೀಜಾನನೆ ನನಗೊಂದರಥಿ ಕಾಣಿಸಿತೆ ನಿನ್ನ ಕೊರಳಾಳೆ ನಾನು ತಾತ್ಸಾರ ಮಾಡಿಲ್ಲವೇ. ನಾನೇನು ತಾತ್ಸಾರ ಮಾಡಿಲ್ಲ, ಯಾಕೆ ಹಿಂಗೆ ಸಿಟ್ಟಿಗೆ ಹೇಳಲಿಕ್ಕೆ ನೀನು ಅಂತ ಮಿಸ್ಕಮ್ಯುನಿಕೇಷನ್. ಇವತ್ತು ನಾವೇನು ಬಳಸ್ತೀವಲ್ಲ ಬದುಕಿನಲ್ಲಿ, ಮಿಸ್ಕಮ್ಯುನಿಕೇಷನ್ ಆಗಿದೆ ನಿನಗೆ ಅಂದುಕೊಂಡು. ಸಡಲಿ ಬಿದ್ದ ಸೆರಗು ಪೊಂಗುಂಡ ಕೂಚ, ಮುಡಿಬಿದ್ದ ನೂಡಿ ಗಿಡಗನ ಹವಣಾವು, ಮುಡಿಯಿಂದ ಜಗಳುವ ಬಿಡಿಹೂವು ಕಿರಿಬೆವರು ಕುಡಿಗಣ್ಣ ಕಡೆನೋಟಾವು, ನಡವಿನ ವಡ್ಯಾಣ ನಟನೆ ಮಾಡುವುದು ಕಾಲ್ಗಡಗ ಕಂಕಣ ರಭವು, ಬೆಡಗ ನೋಡೂತ ನಿನ್ನ ನುಡಿಸೆ ಮರದೇ ನಿಂದೆ ಪೆಡಸು ಮಾಡೋದು ವ್ಯರ್ಥ, ತಾತ್ಸಾರ ಮಾಡಿಲ್ಲವೇ. ನಾನು ತಾತ್ಸಾರ ಮಾಡಿಲ್ಲ ಸತ್ಯಭಾಮೆ ಅಂತ ಹೇಳ್ತಾರೆ. ಮುನಿಸುಗುಟ್ಟುವುದುಂಟು ಮರ್ಮಗಳಾಡುವುದುಂಟು ಮನದೊಳಗೆ ದುಗುಡು ಬ್ಯಾಡೆ, ಅನುಮಾನವಿಲ್ಲದೆ ಅಭೀಮತಂಗಳ ಹೇಳೆ ಆಪ್ತಾಲೋಚನೆಗಳ ಆಡೆ, ತನುಮಾನ ಧನವನ್ನು ನಿನ್ನದೆಂದೂ ತಿಳಿಯೇ ತವಕ ಇದೇನು ಹೇಳೆ, ವನಿತೆ ಶಿರೋಮಣಿ ನೀನಂದಂತೆ ಮಾಡದಿರೆ, ಮನಸೀಜ ನಾಣೆ ಗೋಪಾಲ ನಲ್ಲವು ಕಾಣೆ, ತಾತ್ಸಾರ ಮಾಡಿಲ್ಲವೇ, ತಾತ್ಸಾರ ಮಾಡಿದವನಲ್ಲವೇ ನಾನು. ನಾ ತಾತ್ಸಾರ ಮಾಡಿಲ್ಲ, ನೀ ತಪ್ಪು ತಿಳ್ಕೊಂಡು ಅಂತಿಕೊಂಡು ಹೇಳಿ ಭಾಮೆಯನ್ನು ಸಂತೈಸ್ತಾ ಇದ್ದಾನೆ. ಒಂದು ಸತ್ಯಭಾಮೆಯೇ ಹೇಳ್ತಕ್ಕಂಥ ಒಂದು ಸೀಸ ಪದ್ಯ. ವಸುಧೆಯೋಳು ನಿನ್ನ ಲಾವಣ್ಯ ಅಂಬುಧಿಯೋಳು ಈ ಕುಸುಮ ಶರಣೊಂದು ಕಣಮಾತ್ರನೆಂದು, ದಶ ದಿಗಂತದೋಳು ನಿನ್ನಿಂದ ಅಧಿಕಾರೆಲ್ಲೆಂದು ಹಸನಾದ ಗುಣಗುಣ ಪಯೋಬ್ಧಿಯೆಂದು, ಹಸುಳೆಯನ್ನೊಪ್ಪಿಸಿ ಕೊಟ್ಟೇನೋ ಅಯ್ಯನು ಶಾಶ್ವತ ಮಾನವನು ಕೊಟ್ಟೂ ಸಲಹೆಂದು. ಹಸುಳೆ ಅಂದರೆ ಇಲ್ಲಿ ಹೆಣ್ಣು ಮಕ್ಕಳು. ಬಿಸಜಾಕ್ಷ ನಿನ್ನ ನಿಜಗುಣವ ತೋರೀದಿ ಒಂದು ಕುಸುಮ ಮಾತ್ರಕ್ಕೆ ನಾನು ಸಲ್ಲದಾದೆ. ಅದೇ ಒಂದು ಪಾರಿಜಾತ ಹೂವಿನ ಕುಸುಮಕ್ಕೆ ನಾನು ಸಲ್ಲದಾದೆ ನಿನಗೆ, ನಮ್ಮಪ್ಪ ಏನಂತ ಕೊಟ್ಟಿದ್ದ ನಿನಗೆ? ಎಲ್ಲರಿಂದಧಿಕ ಎಂದಲ್ಲೋ ರುಕ್ಮಿಣಿಗೆ ಎನ್ನಾಲೇನೋ ಅವಗುಣವ ಸುಳವೂ ಕಂಡೆ, ಚೆಲ್ವೆಂಗಳೇ ಬೇಕಾದಳಧಿಕ ಎಲ್ಲರಂಥ ಹುಲ್ಲ ಬಲೆಯಲ್ಲ ನಾನು, ಹುಲ್ಲ ಬಲೆಯಲ್ಲ ನಾನು. ಎಲ್ಲಿ ರಾಯರ ತನುಜೆ ಯಾದವಗೆ ಗುರಿಯಾಗಿ ಅಲ್ಲದನುಚೀತ ಅನಾದರ ಸಹಿಸೆ, ನಲ್ಲೆಯರೊಳಗೆ ನಗೆಗೀಡು ಆಗುವುದು ಫಣಿಯಲ್ಲಿ ಬರೆದಿದ್ದಾನೆ ಆ ಪಾಪಿ ಬ್ರಹ್ಮ. ಮತ್ತೆ ಬ್ರಹ್ಮನನ್ನು ಬೈತಾ ಇದ್ದಾಳೆ.
ಸಂಪಿಗೆ ಅರಳುಂಡು ಅಳಿಯಂತೆ ನರಳಿದೆ ನಾನು, ತಪ್ಪು ಗಾಣದ ಮೀನು ಮರಿಯಂತೆ ಹೊರಳಿದೆನು. ಸಿಂಪು ಸ್ವಾತಿಹನಿಗೆ ಬಾಯ್ದೆರೆದು ಓಲ್ ಭ್ರಾಂತಳಾಗಿದ್ದೆ ಯದುಕೂಲ ತಿಲಕ ನಿನಗಾಗಿ. ಕಂಪಿಸಿತು ಕಾಯ ಕಾಮನ ಬಾಣದಿಂದ ಇಂಪು ದೋರದು ಮಾತು ಇಂದಿರೇಶ, ಗುಂಪು ಸರಿಸಂವತಿಯರ ಗುಪ್ತದಲ್ಲಿ ನಗುತಿಹರು ಒಳಿತಲ್ಲ ಅನ್ಯಾಯ ವಿದುಸಲ್ಲ. ನೋಡಿದ ಹೆಂಗೆ ನಗತಾರ ನನ್ನನ್ನು ನೋಡಿ, ಹಾಂ, ಇದಕ್ಕೆ ನಾ ಏನು ತಪ್ಪು ಮಾಡಿದ್ದೆ ಅಂತ ಕೇಳ್ಕೊತಾ ಇದ್ದಾಳೆ. ಎನ್ನ ವೈಕ್ಲಭ್ಯ, ಎನ್ನ ವ್ಯಥೆಯು, ಎನ್ನ ತಾಪ ಇನ್ನಾರಿಗೂ ಸುರುವೇನೋ ಪ್ರಾಣನಾಥ. ನಿನ್ನ ಮನಸ್ಸಿನ ಭಾವ ನೀನೇ ಬಲ್ಲೆ, ಸುಣ್ಣ ಬೆಣ್ಣೆಂದರಿದೆ ಬಿಳಿದೊಂದು ಬಲ್ಲೆ. ನನಗೆ ಸುಣ್ಣ ಯಾವುದು ಬಣ್ಣ ಯಾವುದು ಗೊತ್ತಿಲ್ಲೋ ಕೃಷ್ಣ. ಸಣ್ಣವಳ ಮಾತೇನು ಸಟಿಯಲ್ಲವೋ, ನಿನಗೆ ಪೊಂಬಣ್ಣದ ಬಾಲೆ ಒಬ್ಬಳೇ ಹೊಂದಿದಳೋ. ಕಣ್ಣೀರು ನವಿಲು ಸುರಿಸಿದರೆ ವ್ಯಾಧಗೆ ಮುದ್ದೆ, ಇನ್ನಿವಳು ನಿನಗೆ ಕೊಟ್ಟಿದ್ದೆ ಬುದ್ಧಿ. ಆಕೆ ಏನು ಕೊಟ್ಟಾಳ ಆ ಬುದ್ಧಿ? ಆಕೆ ಹೆಂಗೆ ಹೇಳ್ತಾಳೆ ಹಂಗೆ ಕುಣಿಲಿಕತ್ತಿಪ್ಪ ನೀನು. ಇಲ್ಲಿ ಭಾಳ ಮುಖ್ಯವಾದಂಥದ್ದು. ಇದಾದಮೇಲೆ ಒಂದು ರುಕ್ಮಿಣಿ ಮತ್ತು ಸತ್ಯಭಾಮೆ ನಡುವೆ ಒಂದು ಕಲಹ ಆಗ್ತದೆ. ಇದನ್ನು ನಮ್ಮ ಜೀಜಾಬಾಯಿ ಒಂದು ಚಿತ್ರ ತೆಗೆದಕ್ಕೆ ಒಂದು ಕ್ಯಾಪ್ಷನ್ ಕೊಟ್ಟಿದ್ದೆ ನಾನು, ಭಾಮಾ ರುಕ್ಮಿಣಿ ಕಲಹ ಅಂತಕೊಂಡು ಹೇಳಿ. ನಡುವ ಕೃಷ್ಣ ಕೈಯಲ್ಲಿ ಐನಾ ಪಾರಿಜಾತದ ಹೂವನ್ನು ಹಿಡ್ಕೊಂಡು ಚಿತ್ರ ತೆಗೆದಾರ. ಒಂದು ಕಡೆ ಭಾಮೆ, ಒಂದು ಕಡೆ ರುಕ್ಮಿಣಿ. ಒಬ್ಬಳಿಗೆ ಕೆಂಪು ಸೀರೆಯನ್ನು ಬಣ್ಣದಲ್ಲಿದ್ದಾರೆ, ಒಬ್ಬಳಿಗೆ ಹಸಿರು ಸೀರೆಯನ್ನು ಕೊಟ್ಟಿದ್ದಾಳೆ. ಇದೊಂದು ರೀತಿ ಜುಗುಲ್ಬಂದಿಯ ದೊಡ್ಡ ಜಗಳ. ನಮ್ಮ ಕುಲಗೋಡ ತಮ್ಮಣ್ಣನಲ್ಲಿ ಈ ಭಾಮೆ ಮತ್ತು ರುಕ್ಮಿಣಿಯ ಜಗಳದ ನಡುವೆ ದೂತೆ ಇಂಟರ್ಪ್ರಿಟರ್ ಆಗಿ ಕೆಲಸ ಮಾಡ್ತಾ ಇದ್ದ. ಇಲ್ಲಿ ಹಾಗಿಲ್ಲ, ಇಲ್ಲಿ ಒಂದು ಜುಗುಲ್ಬಂದಿ ಹಂಗೆ ಒಂದು ಈಕೆ ಹೇಳೋದು, ಒಂದು ಅವಳು ಹೇಳೋದು, ಈ ರೀತಿಯಾದಂಥ ಒಂದು 20 ನುಡಿಯ ಪದ್ಯ. ಭಾಳ ಸುಂದರವಾಗಿದೆ ಪದ್ಯ. ಅಂದರೆ ಆ ಜಗಳದ ಮಾತುಗಳು ಯಾವ ರೀತಿ ಇದ್ವು ಅಂತ ಅನ್ನೋದನ್ನು ನೋಡಲಿಕ್ಕೆ ಸಾಧ್ಯತೆಗಳಿವೆ. ವಚನ ಅಂತ ಇದಕ್ಕೆ ಕೊಟ್ಟು ಹಿಮ್ಮೇಳ ಹಾಡ್ತಾ ಇರ್ತದೆ ಇದನ್ನು. ಅಥವಾ ಕೆಲವು ಕಡೆ ನೇರವಾಗಿ ರುಕ್ಮಿಣಿ ಮತ್ತು ಸತ್ಯಭಾಮೆಯರು ಹಾಡಿದ್ದನ್ನು ನಾನು ಕೆಲವು ಕಡೆ ನೋಡಿದ್ದೇನೆ. ಅಲ್ಪರಿವ ಸತ್ಯಭಾಮೆಯ ಕಂಡು ರುಕ್ಮಿಣಿಯು ಸೋಲ್ಮಡಿಯನ್ನಲ್ಲಾಡಿ ಕಾಂತನ ಮುಖ ನೋಡಿ ಬಾಲೆಯೊಬ್ಬಳು ಬೆನ್ನೀಲಿ ನಿಂತು ಲೋಲ ಲೋಚನೆಯ ಮಾಡಿದಳು ಗುಪಿತದಲ್ಲಿ ಕಿರುನಗೆಯ. ಕಿಸಕ್ಕಂತ ನಕ್ಬಿಡ್ತಾಳೆ ಸತ್ಯಭಾಮೆ. ಕಣ್ಣು ಹಬ್ಬಾಯಿತಿ ನಿನಗೆ ಕಲಹ ಗಂಟೆ ನೀ ರುಕ್ಮಿಣಿ, ಎನ್ನ ನೋಡಿ ಸಣ್ಣ ನಗೆಯ ನಗುವ ದ್ಯಾತಕ್ಕೆ. ರುಕ್ಮಿಣಿ ಸಣ್ಣಾವಳೆ ಬಣ್ಣಾನೆಯ ಮಾತಿನಿಂದ ಶ್ರೀಕೃಷ್ಣನ ಚನ್ನಾರ ಚಲುವಿಕೆಯ ತೋರಿ ಒಲಿಸ ಬಂದಿಯೇ, ಒಲಿಸ್ಕೊಳಕ್ಕೆ ಬಂದಿಯೇನೋ ಸತ್ಯಭಾಮೆ. ಚಲುವ ಎಂದೊಬ್ಬಾನು ಕಳುಹಿ ಚಿಕ್ಕು ಮುಲಿಕೀಲಿ ದ್ವಾರಕಿ ನಲಯಾನ ಒಲಿಸಿಕೊಂಡೇ ನಿರ್ಲಜ್ಜ ರುಕ್ಮಿಣಿ. ರುಕ್ಮಿಣಿ ತಲಿಯಾಲ್ ಹೊತ್ತು ತಂದು ಮಣೆಯ ಕಳಿವಾನಿಕ್ಕೀದ ತಪ್ಪಿಗೆ ಕೆಳದಿ ನಿನ್ನ ಕೊಟ್ಟರಲ್ಲೇ ಸತ್ಯಭಾಮಿಗೆ.
ಸತ್ಯಭಾಮೆ ಅಂಡೊಲಿದು ಶಿಶುಪಾಲ ನೊಳವಾಟ ಕೂಡದೆ ಪ್ರತಿ ಗಂಡನ್ನ ಮಾಡಿಕೊಂಡೆಲ್ಲೇ ಭಂಡ ರುಕ್ಮಿಣಿ. ಶತಧನ್ವ ಮತ್ತು ಶಿಶುಪಾಲನ ಉಲ್ಲೇಖವನ್ನು ನಾನು ಈ ಕುಲಗೋಡ ತಮ್ಮಣ್ಣನ ಪಠ್ಯ ಓದ್ಬೇಕಾದ್ರೆ ಮಾಡಿದ್ದೆ ನಾನು. ರುಕ್ಮಿಣಿ ಗಂಡುಗ ದೇವತಿ ನೀನು ಕೈಕೊಂಡು ಭೂಮಿ ಜಾನೊಳಗೆ ಮಿಂಡಿ ಆಗಿ ಕಾದಿ ಗೆಲಿದಿ ಸತ್ಯಭಾಮಿನಿ. ಸತ್ಯಭಾಮೆ ಓಡಿ ಬಂದವಳಿಗೆ ನಾಲಿಗೆಷ್ಟ ರುಕ್ಮಿಣಿ ಮಾರಬೇಡ ಕಮ್ಮಾರ ಕೇರಿಯೋಳು ಕದರ ನೊಮ್ಮಿಗೆ. ರುಕ್ಮಿಣಿ ನೋಡ ತಪ್ಪ ನೊಪ್ಪಿಗೆ ನಿನ್ನ ಮಾಡಿ ಕೊಟ್ಟಾರಲ್ಲೇ ಬಿಚ್ಚಬೇಡ ತಾಯಿ ಮುಂದೆ ತವರ ಬಳಗವ. ಸತ್ಯಭಾಮೆ ಹಿರಿಯಳಾಗಿ ನಿನ್ನ ಉಕ್ಕು ಮುರಿಯಾಲಿಲ್ಲೇ ಮುರಹರನ್ನ ಮರಳು ಮಾಡಿಕೊಂಡೇ ಮಾಯಾಕಾರ್ತಿ ರುಕ್ಮಿಣಿ. ರುಕ್ಮಿಣಿ ಕಿರಿಯಳಾಗಿ ನಿನ್ನ ಸೊಕ್ಕು ಮುರಿಯಾಲಿಲ್ಲೇ ಕೇಶವನ್ನ ಕರೆದೊಯ್ದನೆಂದು ಬಂದೆಲ್ಲ ಸತ್ಯಭಾಮಿನಿ. ಸತ್ಯಭಾಮೆ ಅಕ್ಕಾರ ತೀರದೆ ನನ್ನ ಚಕ್ರಾಧರನ ಒಬ್ಬಳೆ ಆಕ್ರಮಿಸಿಕೊಂಡಲ್ಲೇ ಅನ್ಯಕಾರಿ ರುಕ್ಮಿಣಿ. ರುಕ್ಮಿಣಿ ಚಿಕ್ಕವಳೆ ವಂಡಿನೊಳಗಿಕ್ಕೀದ ಬೆಳಸಿನಂತೆ ಬಿಕ್ಕಿ ಬೀಗಿ ಬೆಳದೆಯಲ್ಲೇ ಸತ್ಯಭಾಮಿನಿ. ಸತ್ಯಭಾಮೆ ದಂಡಿನೊಳಗೆ ನಿಮ್ಮಣ್ಣ ಭಂಡಾಗಿ ಹೋದ ಮಾನವ ಕಂಡಾರಲ್ಲೇ ಕಲಹ ವ್ಯಾಕುದ್ದುಂಟೆ ರುಕ್ಮಿಣಿ. ರುಕ್ಮಿಣಿ ಗಂಡಲ್ಲ ನಿನಗೆ ಶತಧನ್ವ ನಿಮ್ಮಯ್ಯನ ಪ್ರಾಣ ಕೊಂಡಾವ ನಾರಿಯ ಸದ್ದು ಭಾಮಿನಿಯೇ. ಸತ್ಯಭಾಮೆ ಜಲಜ ನೇತ್ರ ಕುಸುಮಾವ ಬಲಿದು ನನಗಿತ್ತಾನೆಂದು ಗಳಹದೀರೆ ಕೊಬ್ಬೀಲೆ ಗೈಯಾಳಿ ರುಕ್ಮಿಣಿ. ರುಕ್ಮಿಣಿ ಹಲಬಾಧೀರೆ ಹರಿಗೆ ನಾನು ಹಿರಿಯ ಪಟ್ಟಧರಿಸಿ ಮಿಕ್ಕ ಹಲವಾರೋಲು ನೀನೊಬ್ಬಳೆ ಸತ್ಯಭಾಮಿನಿ. ಸತ್ಯಭಾಮೆ ಮಲಗಿದ್ದು ಹುಲಿಯಾನೆ ಎಬ್ಬಸದಿರು ಮರತ ಮಾತಾ ಕೆಣಕದೀರು ಕಲಕುವೆ ನಿನ್ನ ಅವಗುಣವ ಕೈಗಾಯೇ ರುಕ್ಮಿಣಿ. ರುಕ್ಮಿಣಿ ಅವಗುಣವ ಕಂಡು ನಿನ್ನ ಆಯಾತಾಕ್ಷ ನೊಲ್ಲದೋದ ನವಯೌವನ ವ್ಯರ್ಥವಲ್ಲವೇ ಸತ್ಯಭಾಮಿನಿ. ಈಗ ದೀರ್ಘವಾದಂಥ ಒಂದು ಈ ಕಲಹದ ಪದ್ಯ. ಈ ಕಲಹದ ಪದ್ಯ ಅಂದರೆ ಮತ್ತೊಂದು ಇವರಿಬ್ಬರ ನಡುವೆ ಸಣ್ಣ ಕಲಹ ಅಂತಕ್ಕಂಥದ್ದಾಗ್ತದೆ. ಕೃಷ್ಣ ಬಿಡಿಸ್ತಾ ಇರ್ತಾನೆ. ಆ ಮುಂದಿನ ಕಲಹದ ಪದ್ಯವನ್ನು ನಾಳೆ ನೋಡೋಣಂತೆ. ನಿಮಗೆಲ್ಲರಿಗೂ ನಮಸ್ಕಾರ.